ಅತ್ಯಂತ ಕ್ರಿಯಾಶೀಲಿ ವ್ಯಕ್ತಿಗಳಾದಂಥ ರವಿಪ್ರಸಾದ್ ಅವರೇ, ಜಿಲ್ಲೆಯ ಅಧ್ಯಕ್ಷರು ಆತ್ಮೀಯ ಸ್ನೇಹಿತರಾದಂಥ ಮಧುಸೂದನ್ ಅವರೇ, ನಗರದ ಅಧ್ಯಕ್ಷರು ಯುವಕರಾದಂಥ ಕಾರ್ತಿಕ್ ಪೂಜಾರಿ ಅವರೇ, ಶಿವಮೊಗ್ಗ ನಗರದಲ್ಲಿ ರಾಜಕಾರಣ ನಾವೆಲ್ಲರೂ ಕೂಡ ಮಾಡ್ತೀವಿ. ಆದರೆ ಒಂದ್ ರೀತಿ ಶಿವಮೊಗ್ಗ ನಗರದಲ್ಲಿ ರಾಜಕಾರಣದಲ್ಲಿ ಅಜಾತ ಶತ್ರು ಯಾರಪ್ಪ ಅಂತಂದ್ರೆ ನಮ್ಮ ರಮೇಶ್ ಹೆಗಡೆ ಅವರು. ಯಾಕಂತಂದ್ರೆ ಪ್ರತಿಯೊಬ್ಬ ಯುವಕರು ಇರ್ಬೋದು, ಮಕ್ಕಳು ಇರ್ಬೋದು, ಎಲ್ಲರ ಹತ್ರನೂ ಕೂಡ ಅಷ್ಟೇ ಪ್ರೀತಿ ವಿಶ್ವಾಸದಿಂದ ಯಾರ ಹತ್ರ ಮಾತಾಡ್ತಾರೆ ಅಂತಂದ್ರೆ ಅದು ರಮೇಶ್ ಹೆಗಡೆ ಅವರು ಅಂತ ನಮ್ಮೆಲ್ಲರೂ ಕೂಡ ತುಂಬಾ ಸಂತೋಷನೇ ಹೇಳ್ಬೋದು. ನಾನು ಯಾಕೆ ಈ ಮಾತನ್ನ ಹೇಳ್ತೀನಿ ಅಂತ, ಈ ವೇದಿಕೆ ಮೇಲೆ ಪಕ್ಕದಲ್ಲಿ ಕೂತಾಗನು ಕೂಡ ಅವ್ರಿಗೇನೀಗ ಅಧಿಕಾರ ಇಲ್ಲ, ಆದ್ರೂ ಕೂಡ ಅಣ್ಣ ಒಂದು ಟ್ಯಾಂಕರ್ ನೀರ್ ಕಳ್ಸಪ್ಪ ಅಂತಂದ್ರು. ಅಂದ್ರೆ ನಾನು ಅಧಿಕಾರದಲ್ಲಿ ಇರ್ಲಿ ಬಿಡ್ದಲ್ಲೇ ಇರ್ಲಿ, ಒಬ್ಬ ಜನಪ್ರತಿನಿಧಿ ಮಾಡ್ಬೇಕಂತ ಕೆಲಸ ಇವತ್ತು ತೋರ್ಸ್ಕೊಟ್ಟಿದ್ದಾರೆ. ಅದು ನಮ್ಮೆಲ್ಲರಿಗೂ ಕೂಡ ವಿಶೇಷವಾದಂತ ಮಾರ್ಗದರ್ಶನ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳಿ ಬಯಸ್ತಾ ಇದ್ದೀನಿ. ಇದ್ರ ಜೊತೆಗೆ ಕನ್ನಡ ರಾಜ್ಯೋತ್ಸವದ 70ನೇ ವರ್ಷದ ಹಾರ್ದಿಕ ಶುಭಾಶಯಗಳನ್ನ ಈ ಒಂದು ಸಂದರ್ಭದಲ್ಲಿ ನಾನು ಕೂಡ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ರಾಜ್ಯೋತ್ಸವ ಅಂತಿದ್ದಾಗೇನೆ ಪ್ರತಿಯೊಬ್ಬ ಕನ್ನಡಿಗನೂ ಕೂಡ ಒಂದ್ ರೀತಿ ಕಿಚ್ಚೆದ್ದೇಳುತ್ತೆ. ನವೆಂಬರ್ ಬಂತು ಅಂತಿದ್ದಾಗೇನೆ ಎಲ್ಲ ಯುವಕರಿಗೆ, ವಿಶೇಷವಾಗಿ ಇವತ್ತು ಪುನೀತ್ ರಾಜ್ಕುಮಾರ್ ಅವರ ಭಾವಚಿತ್ರನೂ ತಾವೆಲ್ಲರೂ ಕೂಡ ಹಾಕಿದ್ರಿ. ಪ್ರತಿಯೊಬ್ಬ ಮನೆ ಮಗನ ರೀತಿಯಲ್ಲಿ ಇದ್ದಂತ ವ್ಯಕ್ತಿ ಅಂತಂದ್ರೆ ಅದು ಪುನೀತ್ ರಾಜ್ಕುಮಾರ್ ಅಂತ ನಾವೆಲ್ಲರೂ ಕೂಡ ಹೇಳ್ತೀವಿ. ಅಕಾಲಿಕ ಮರಣ, ಅದ್ಯಾಕೆ ದೇವರಿಗೆ ಅಷ್ಟೊಂದು ಬೇಗ ಪ್ರೀತಿ ಆದ್ರು ಅನ್ನೋದು ಕೂಡ ನಮ್ಗೆ ಯಾರಿಗೂ ಕೂಡ ಗೊತ್ತಿಲ್ಲ. ನಾವೆಲ್ಲರೂ ಕೂಡ ಮುಂಚಿನಿಂದಲೂ ಕೇಳ್ಕೊಂಡ್ ಬಂದಿರೋದು, ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು ಅಂತ. ಅಂದ್ರೆ ಕನ್ನಡ ಅಂತಿದ್ದಂಗೆ ನಮ್ಮೆಲ್ಲರೂ ಕೂಡ ನಾವು ಹುಟ್ಟಿದಂತ ನೆಲ ಇರ್ಬೋದು, ನಾವು ಕುಡ್ತಕ್ಕಂಥ ಗಾಳಿ ಇರ್ಬೋದು, ಕುಡಿಯಂತ ನೀರ್ ಇರ್ಬೋದು, ಇದೆಲ್ಲದನ್ನು ಕೂಡ ಆ ತಾಯಿ ಭುವನೇಶ್ವರಿಯ ಆಶೀರ್ವಾದದಿಂದ ನಾವೆಲ್ಲರೂ ಕೂಡ ಇಲ್ಲಿ ಬಾಳ್ವೆ ಮಾಡ್ತಾ ಇದೀವಿ. ನಾವೆಲ್ಲರೂ ಕೂಡ ಹಿಂದಿ ಮಾತಾಡ್ತೀವಿ, ಕನ್ನಡ ಮಾತಾಡ್ತೀವಿ, ತೆಲುಗು ಮಾತಾಡ್ತೀವಿ, ತಮಿಳ್ ಮಾತಾಡ್ತೀವಿ, ಯಾವ ಭಾಷೆ ಕೂಡ ಮಾತಾಡಿದ್ರು ಕೂಡ ನಾವೆಲ್ಲರೂ ಕೂಡ ಮೊದಲನೇದಾಗಿ ನಾವು ಕನ್ನಡಿಗರು. ಕನ್ನಡಿಗರಂತ ತೀರ್ಮಾನ ಮಾಡಿದ ನಂತರ ನಾವು ಬೇರೆ ಬೇರೆ ಭಾಷೆ, ಯಾವ ಭಾಷೆ ಕೂಡ ನಾವು ಮಾತಾಡ್ಬೋದು. ಆದ್ರೆ ಈ ಒಂದು ನೆಲದಲ್ಲಿ ಹುಟ್ಟಿ ಯಾವುದೇ ಕಾರಣಕ್ಕೂ ಕೂಡ ಬೇರೆ ಭಾಷೆಗೆ ನಾವು ಜೈ ಅನ್ನೋದು ನಾವು ಒಪ್ಪಲ್ಲ. ಆದ್ರೆ ಈ ಭಾಷೆಯಲ್ಲಿ ಹುಟ್ಟಿ ಕನ್ನಡ ಮೊದಲನೇ ಆದ್ಯತೆ ಕೊಡ್ಬೇಕಂತ ಪ್ರತಿಯೊಬ್ಬ ಯುವಕರು ಕೂಡ ನಮ್ಮ ಕರ್ತವ್ಯ ಆಗಿರುತ್ತೆ. ಪಕ್ಕದಲ್ಲೇ ಜ್ಞಾನಪೀಠ ಪ್ರಶಸ್ತಿ ವಿಜೇತ ಕುವೆಂಪುರವರು ಕೂಡ ನಮ್ಮ ಪಕ್ಕದಲ್ಲೇ ಇರ್ತಕ್ಕಂಥವ್ರು. ಈ ರೀತಿ ಅನೇಕ ರಾಷ್ಟ್ರಕವಿಗಳು ಕನ್ನಡ ನಾಡಿನಲ್ಲಿ ಹುಟ್ಟಿ ಬೆಳೀತಾರೆ, ನಾವೆಲ್ಲರೂ ಕೂಡ ನೋಡ್ತಾ ಬಂದಿದ್ವಿ. ಹಾಗಾಗಿ ಅವರೆಲ್ಲರ ಮಾರ್ಗದರ್ಶನ ಇರ್ಬೋದು, ಅವರೆಲ್ಲರ ಹಾಕೊಟ್ಟಂತ ದಾರಿ ಇರ್ಬೋದು, ಈ ಕನ್ನಡ ಬೆಳೆಸಂತ ರೂಪದಲ್ಲಿ ನಾವೆಲ್ಲರೂ ಕೂಡ ವೇದಿಕೆ ಮೇಲೆ ಇರ್ತಕ್ಕಂಥ ಪ್ರತಿಯೊಬ್ಬರೂ ಕೂಡ ಕುಮಾರ್ ಅವರು ಇರ್ಬೋದು, ಅವರನ್ನು ಕೂಡ ಪಕ್ಕದ ಗ್ರಾಮದಿಂದ ಬಂದು ಇಲ್ಲಿ ಅನೇಕ ಯುವಕರನ್ನ ಸಂಘಟನೆ ಮಾಡ್ತಾರೆ, ನಾವೆಲ್ಲರೂ ಕೂಡ ನೋಡ್ತಾ ಇದೀವಿ. ಹಾಗಾಗಿ ಬರುವಂತ ದಿನಗಳಲ್ಲಿ ಕನ್ನಡ ಬೆಳೆಸಂತ ಕರ್ತವ್ಯ ನಾವೆಲ್ಲರನ್ನೂ ಕೂಡ ಸೇರ್ ಮಾಡೋಣ. ಈ ರಾಜ್ಯದಲ್ಲಿ ಮತ್ತು ಈ ದೇಶದಲ್ಲಿ ಯಾವತ್ತೂ ಕೂಡ ದೇಶದಲ್ಲಿ ಮೊದಲನೇ ಒಂದು ರಾಜ್ಯ ಯಾವ್ದಪ್ಪ ಅಂತಂದ್ರೆ ಅದು ಕರ್ನಾಟಕ ಆಗೋ ರೀತಿಯಲ್ಲಿ ನಾವೆಲ್ಲರೂ ಕೂಡ ಈ ಒಂದು ದೇಶದಲ್ಲಿ ಬಾಳ್ವೆ ಮಾಡೋಣ, ಈ ರಾಜ್ಯದಲ್ಲಿ ಬಾಳ್ವೆ ಮಾಡೋಣ ಅಂತ ಹೇಳ್ತಾ, ವಿಶೇಷವಾಗಿ ನಮ್ಮೆಲ್ಲ ಸ್ನೇಹಿತರು ಇವತ್ತು ರಾಜ್ಯೋತ್ಸವದ ಆಚರಣೆ ಅಂತಿದ್ದಂಗೆನೆ ಒಂದ್ ರೀತಿ ನಾಡ ಹಬ್ಬದಲ್ಲಿ ನಾವೆಲ್ಲರೂ ಕೂಡ ಇವತ್ತು ಸೇರಿದ್ದೀವಿ. ನಾಡ ಹಬ್ಬದ ಈ ಒಂದು ಸಂದರ್ಭದಲ್ಲಿ ಬೈಕ್ ರ್ಯಾಲಿ ಆಚರಣೆ ಇರ್ಬೋದು, ಒಂದು ಸಿಹಿ ಹಂಚೋದಾಗಿರ್ಬೋದು, ಮತ್ತೆ ಸ್ನೇಹ ಅನ್ನಂತ ಮಗಳಿಗೆ ಇವತ್ತು ಒಂದು 100ಕ್ಕೆ 100 ಬಂದಂತ ಮಾರ್ಕ್ಸ್ ಬಂದಂತ ಸಂದರ್ಭದಲ್ಲಿ ಅವರಿಗೂ ಕೂಡ ಆಶೀರ್ವಾದ ಮಾಡೋದು, ಇದೆಲ್ಲದನ್ನು ಕೂಡ ಈ ಒಂದು ಸಿಂಹ ಸೇನೆಯಿಂದ ಆಗ್ತಿರೋದು ನಿಜಕ್ಕೂ ಕೂಡ ಒಳ್ಳೆ ಒಂದು ಈ ಒಂದು ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಸೇರಿದೀವಿ. ಬರುವಂತ ದಿನಗಳಲ್ಲಿ ಇನ್ನು ಹೆಚ್ಚಿಗೆ ಕೆಲಸ ಈ ಒಂದು ಯುವಕರ ತಂಡ, ಯಾಕಂದ್ರೆ ರವಿ ಮತ್ತೆ ಮಧು ಒಂದು ನಾಣ್ಯದ ಎರಡು ಮುಖಗಳು ಅಂತ ಹೇಳ್ಬೋದು. ಎಲ್ಲೋದ್ರೂ ಕೂಡ ಒಟ್ಟಿಗಿರ್ತಾರೆ. ಬೆಳಗಿಂದ ರಾತ್ರಿವರೆಗೂ ಯಾವುದೇ ಒಂದು ಕೆಲಸ ಕಾರ್ಯಗಳು ಮಾಡ್ಬೇಕಾದ್ರೆ ಒಟ್ಟೊಟ್ಟಿಗೆ ಮಾಡ್ತೀರ, ನಾವೆಲ್ಲರೂ ಕೂಡ ನೋಡ್ತೀವಿ. ಆ ಸಂದರ್ಭದಲ್ಲಿ ಮಾತ್ರ ಈ ಒಂದು ಸಂಘಟನೆ ಕಟ್ಟಂತ ಅವಕಾಶ ಒಗ್ಗಟ್ಟಾಗಿದ್ರೆ ಮಾತ್ರ ನಮ್ಮೆಲ್ಲರೂ ಕೂಡ ಬರುತ್ತೆ. ಆ ರೀತಿಯಾಗಿ ನಾವೆಲ್ಲರೂ ಕೂಡ ಇಡೀ ಕನ್ನಡದವ್ರು ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿರೋಣ ಈ ಒಂದು ಸಂದರ್ಭದಲ್ಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸಿ ಎಲ್ಲರಿಗೂ ಕೂಡ ನಮಸ್ಕಾರ.
ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಇವತ್ತು ಕರ್ನಾಟಕ ರಾಜ್ಯಾದ್ಯಂತ 70ನೇ ನಮ್ಮ ಕನ್ನಡ ರಾಜ್ಯೋತ್ಸವವನ್ನು ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೀವಿ. ಅದೇ ರೀತಿ ಇವತ್ತು ಬಸವನಗುಡಿಯಲ್ಲೂ ಸಹ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಸಿಂಹಸೇನೆ ವತಿಯಿಂದ ಪ್ರತಿ ವರ್ಷನೂ ಇವತ್ತು ಹೊಸದಾಗಿ ಸಂಘಟನೆ ಹೆಸರನ್ನ ಬದಲಾಯಿಸಿಕೊಂಡಿದ್ದಾರೆ. ಅದು ರಾಜ್ಯವ್ಯಾಪ್ತಿ ಒಂದು ಸಂಘಟನೆಯನ್ನು ಹೊಂದಿರತಕ್ಕಂಥ ಒಂದು ಸಂಘಟನೆ ಬಸವನಗುಡಿಯಲ್ಲಿ ಪ್ರಾರಂಭ ಆಗಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಸಂತೋಷ ತಂದಿದೆ. ಇವತ್ತು ಈ ಒಂದು ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯ ಮತ್ತೊಮ್ಮೆ ತಮ್ಮೆಲ್ಲ ತಿಳಿಸ್ತಾ, ಇವತ್ತೇನಂತಂದ್ರೆ ಈ ಹಿಂದೆ 50 ವರ್ಷಗಳ ಹಿಂದೆ ನಾವು ಸುಮಾರು ಇಲ್ಲಿ ಬಸವನಗುಡಿಗೆ ಬಂದು 55 ವರ್ಷ ಆಯ್ತು. 50 ವರ್ಷಗಳ ಹಿಂದೆ ಈ ರವಿ ಅವರು ಇದಾರಲ್ಲ, ಈಗ ರಾಜ್ಯಾಧ್ಯಕ್ಷರು ಇದಾರಲ್ಲ, ಇವರ ತಂದೆ ಮುಕುಂದರಾವ್ ನಮ್ಮ ಹಿರಿಯರವರು, ಅವರು ಮತ್ತೆ ನಮ್ಮ ಮೋಹನಣ್ಣ ಇದ್ದಾರೆ. ನೋಡಿ, ಇದು ಕನ್ನಡದ ತಾಯಿಯ ಒಂದು ವಿಶೇಷ ಗುಣ ಅಂದ್ರೆ, ನೆಲೆಯದ ವಿಶೇಷ ಗುಣ ಅಂತಂದ್ರೆ, ಈ ಕನ್ನಡ ನಾಡಲ್ಲಿ ಹುಟ್ಟಿರ್ತಕ್ಕಂಥ ಎಲ್ಲರೂ ಸಹ ಕನ್ನಡಿಗರು ಅಂತ ಹೇಗೆ ಸಾಬೀತು ಮಾಡಿದ್ದಾರೆ ಅಂದ್ರೆ, ಅವರ ಮೂಲ ಭಾಷೆ ಏನ್ ಹೇಳಿ, ಅವರು ಮರಾಠಿ, ಹಿಂದಿ. ಹಾಗೇನೆ ಅಲ್ಲಿ ಮೋಹನಣ್ಣ ಅಂತ ಎದುರುಗಡೆ ಇದ್ದಾರೆ, ಈಗ ನಿವೃತ್ತ ಆಗಿದ್ದಾರೆ, ಮನೇಲಿ ಇದ್ದಾರೆ, ಕೂತಿದ್ದಾರೆ, ಅವರ ಭಾಷೆ ತಮಿಳು. ಹಾಗೇನೆ ಇಲ್ಲಿ ಇನ್ನೂ ಹೇಳ್ಬೇಕಂದ್ರೆ ಇಲ್ಲಿ ತುಳು ನಮ್ಮ ಕಾರ್ತಿಕ್ ಪೂಜಾರಿ ಅವ್ರದ್ದು. ಹಾಗೇನೆ ನಮ್ಮ ಮುಸ್ಲಿಂ ಸಹೋದರ ಇದ್ದಾರೆ ನೂರುಲ್ಲ, ಅವರು ಉರ್ದು. ಹಾಗೆ ನಮ್ಮ ಮಹೇಶ್ ಎಂದು ತೆಲುಗು, ನಮ್ ಇವಂದು ತೆಲುಗು ಅಧ್ಯಕ್ಷಂದು. ಅಂದ್ರೆ ಇಲ್ಲಿ ಎಲ್ಲಾ ಭಾಷಿಕರು ಸಹ ಕರ್ನಾಟಕದಲ್ಲಿ ಹುಟ್ಟು ಬೆಳೆದವರು ಎಲ್ಲರೂ ಏನಂತಂದ್ರೆ ಎಲ್ಲ ಸರ್ವ ಭಾಷಿಕರು ಇದ್ರು ಸಹ ತಾವೆಲ್ಲ ಏನಂತೀರಾ, ಕನ್ನಡ ಭಾಷೆ ನಮ್ಮ ಮಾತೃಭಾಷೆ ಅಂತೇಳಿ ಒಪ್ಕೊಂಡಿರ್ತಕ್ಕಂಥದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಈ ನಾಡಿನಲ್ಲಿ ಹುಟ್ಟು ಬೆಳೆದಂತ ಮತ್ತು ಇಲ್ಲಿಯ ಒಂದು ಗಾಳಿಯನ್ನ ಮತ್ತು ಇಲ್ಲಿಯ ನೀರನ್ನ ಇಲ್ಲಿಯ ಎಲ್ಲ ಬದುಕಿಗಾಗಿ ಮಾಡ್ಕೊಳ್ತಾ ಇರ್ತಕ್ಕಂಥ ಎಲ್ಲ ಅವಕಾಶಗಳನ್ನ ತಾವೆಲ್ಲ ಬಳಸ್ಕೊಂಡು ಇವತ್ತು ಕನ್ನಡದ ಒಂದು ತೇರನ್ನ ನೀವು ಎಳಿತಾ ಇದ್ದೀರಲ್ಲ, ಅದು ಈ ನಿಮ್ಮ ಸಿಂಹಸೇನೆಗೆ ಅನಂತ ಅನಂತ ಧನ್ಯವಾದಗಳನ್ನ ನಾನು ಅರ್ಪಿಸ್ತಾ ಇದ್ದೀನಿ. ಇವತ್ತು ಇವ್ರು ಹೇಳೋದು ನಮ್ಮ ಬಗ್ಗೆ ಎಲ್ಲ. ಈಶ್ವರಪ್ಪನವರು ಹಾಗೆ, ಈಶ್ವರಪ್ಪನವರಿಗೆ ನಮ್ಗೆ ಏನಂದ್ರೆ ಹಿಂದಿಂದ ನಾವು ಇಂಡಿಪೆಂಡೆಂಟ್ ಇದ್ದಾಗ ಅವ್ರ ಜೊತೆ ಇದ್ವಿ. ಅವರ ದೊಡ್ಡಪ್ಪ ಇದ್ರು ಗಂಗಣ್ಣ ಅಂತ ಹೇಳಿ, ಬೇಕಾದ್ದಾಗ್ಲಿ ಅಂತ ಅವರು, ನಾವು ಮರಿಯಂಗಿಲ್ಲ ಯಾರನ್ನವ್ರನ್ನ. ಯಾವುದೇ ವಿಚಾರ ಬಂದಾಗ ಬೇಕಾದ್ದಾಗ್ಲಿ ಅನ್ನೋರು. ಅವರು ಏನಂತಂದ್ರೆ ಪಕ್ಷಾತೀತ ಅಂದ್ರೆ ನಾವು ಹೇಳೋದಂದ್ರೆ ಸೈದ್ಧಾಂತಿಕವಾಗಿ ನಮ್ಮ ಸಿದ್ಧಾಂತಕ್ಕೂ ಅವ್ರ ಸಿದ್ಧಾಂತಕ್ಕೂ ಹೊಂದಾಣಿಕೆ ಇಲ್ಲ, ವಿರೋಧಿಗಳು. ಆದರೆ ಅಭಿವೃದ್ಧಿ ಕೆಲಸಕ್ಕೆ ಪಕ್ಷಾತೀತವಾಗಿ ಕೈ ಜೋಡಿಸ್ತಿದ್ದವರು ಯಾರು ಅಂತಂದ್ರೆ ಈಶ್ವರಪ್ಪ ಅಂತಕ್ಕಂಥ ಮಾತನ್ನ ನಾನು ಹೇಳಬೇಕಾಗ್ತದೆ. ಹಾಗೇನೆ ಅವ್ರ ಮಗ ಜಿಲ್ಲಾ ಪರಿಷತ್ ಮೆಂಬರ್ ಆಗಿ ಮತ್ತೆ ಚೇರ್ಮನ್ ಆಗಿ ಅನೇಕ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದ್ದಾರೆ. ಉದಯೋನ್ಮುಖ ಯುವ ಮುಖಂಡರಾಗಿ ಬೆಳೀತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಅವರ ರಾಜಕೀಯ ಭವಿಷ್ಯವು ಉಜ್ವಲವಾಗಲಿ ಅಂತೇಳಿ ಆ ತಾಯಿ ಭುವನೇಶ್ವರಿ ಬೇಡ್ಕೊಂತೇನೆ. ಹಾಗೆ ಅಧಿಕಾರ ಇರ್ಲಿ ಬಿಡ್ರಿ, ಈಶ್ವರಪ್ಪನವರು ಅವರು ಬೇರೆ ರಾಷ್ಟ್ರೀಯ ಪಕ್ಷಗಳಿಗಿಂತನೂ ಜಾಸ್ತಿಯಾಗಿ ಕ್ರಿಯಾಶೀಲರಾಗಿರ್ತಾರೆ. ರಾಷ್ಟ್ರೀಯ ಪಕ್ಷಗಳಿಗೂ ಅವರು ಏನಂತಂದ್ರೆ ತಮ್ಮ ಕಾರ್ಯಗಳ ಮೂಲಕ, ತಮ್ಮ ಹೋರಾಟಗಳ ಮೂಲಕ ಎಲ್ಲರಿಗೂ ಅವರು ಪ್ರಚೋದನೆಯನ್ನು ನೀಡ್ತಿರ್ತಾರೆ. ಅಂದ್ರೆ ಬೇಗ ಮಾಡಿ, ನಿಮ್ಗಿಂತ ನಾವು ಫಾಸ್ಟ್ ಇದೀವಿ ಅಂತ ಹೇಳಿ ಇಲ್ಲಿ ಅಂತ ಹೇಳಿ ಅನೇಕ ಹೋರಾಟಗಳನ್ನು ನೋಡ್ಕೊಂತ ಬಂದಿದ್ವಿ. ಹಾಗಾಗಿ ಅವರ ಭವಿಷ್ಯ ಉಜ್ವಲ ಭವಿಷ್ಯವಾಗ್ಲಿ, ಯಾಕಂದ್ರೆ ಎಲ್ಲದಕ್ಕೂ ಸಹಕಾರ ನೀಡ್ತಾ ಬಂದಿದ್ದಾರೆ. ಹಾಗೇನೆ ನಮ್ಮ ಬಸವನಗುಡಿಲಿ ಈಗ ಈ ಹಿಂದೆ 50 ವರ್ಷದಿಂದ ಅವ್ರ ತಂದೆಯವರೆಲ್ಲ ಕಟ್ಟಿದಂತ ಇದು ಮಧು ಅವರು ಇದ್ದಾರೆ, ಹಾಗೆ ಕಾರ್ತಿಕ್ ಪೂಜಾರಿ ಮತ್ತೆ ಕುಮಾರು, ಹಾಗೆ ನಮ್ಮ ನೂರುಲ್ಲ, ಎಲ್ಲರೂ ನಮ್ಮ ಗೌಡ್ರು, ಮತ್ತೆ ಎಲ್ಲ ನಮ್ಮ ರಘು, ಎಲ್ಲರೂ ನಮ್ಮ ಅಧ್ಯಕ್ಷರು, ಎಲ್ಲರೂ ನೀವೆಲ್ಲ ಅನೇಕ ನೂರಾರು ಜನ ಇಲ್ಲಿ ಲಿಂಗರಾಜು ಎಲ್ಲರೂ ಇವತ್ತು ಈ ಸಂಘಟನೆ ಜೊತೆ ಕೈ ಜೋಡಿಸ್ಕೊಂಡಿದ್ದೀರಾ. ಇದು ಹೆಮ್ಮರವಾದ ಸಂಘಟನೆಯಾಗಿ ಬೆಳೀಲಿ. ಮುಂದಿನ ದಿನಗಳಲ್ಲಿ ಇದು ಕರ್ನಾಟಕ ವ್ಯಾಪಿ ಪಸರಿಸಿ ನಿಮ್ಮೆಲ್ಲ ಸಂಘಟನೆ ಎಲ್ಲಾ ರಾಜ್ಯದಲ್ಲೂ, ಎಲ್ಲಾ ರಾಜ್ಯದ ಎಲ್ಲಾ ಜಿಲ್ಲೆಗಳಲ್ಲೂ, ಎಲ್ಲಾ ತಾಲೂಕುಗಳಲ್ಲಿ ಈ ಕರ್ನಾಟಕ ರಕ್ಷಣಾ ವೇದಿಕೆ ಸಿಂಹಸೇನೆ ತನ್ನ ಸಂಘಟನೆಯನ್ನು ಹೊಂದಿ ಯಶಸ್ವಿ ಸೇನೆಯಾಗಿ ಕನ್ನಡದ ನೆಲ, ಭಾಷೆ, ನೆಲ, ಜಲದ ಬಗ್ಗೆ ರಕ್ಷಣೆ ಮಾಡ್ತಕ್ಕಂಥ ಒಂದು ಕ್ರಿಯಾಶೀಲ ಸಂಘಟನೆಯಾಗಿ ಹೊರಹೊಮ್ಮಲಿ ಅಂತಕ್ಕಂಥ ಆ ಒಂದು ಏನಂತಂದ್ರೆ ನಿಮ್ಗೆ ಇದನ್ನ ಹೇಳ್ತಾ ಏನಂತಂದ್ರೆ ಮುಂಚೆನೆ ನಿಮ್ಗೊಂದು ಅಭಿನಂದನೆ ಹೇಳ್ತೀನಿ. ಯಾಕಂದ್ರೆ ನೀವು ಅದನ್ನು ಮಾಡ್ತೀರಾ. ಯಾಕಂದ್ರೆ ಸಂಘಟನೆನ ನೀವು ಅನೇಕ ಸಲ ನೋಡ್ಕೊಂತ ಬರ್ತೀವಿ, ಅಧಿಕಾರ ಇರ್ಲಿ ಬಿಡ್ಲಿ. ಮೊನ್ನೆ ಒಂದು ಹೇಳಿದಾಗ ವನ್ಯಜೀವಿ ಬಗ್ಗೆ ಇದಾಯ್ತಪ್ಪ, ಯಾರೋ ಎಲ್ಲ ಟಿವಿಲೆಲ್ಲ ಬಂದ ತಕ್ಷಣ ನೀವು ಸ್ಪಂದಿಸಿದ್ರಿ. ಈಗ ಅದ್ರ ಬಗ್ಗೆ ವನ್ಯಜೀವಿ ಇಲಾಖೆ ವತಿಯಿಂದ, ಅರಣ್ಯ ಇಲಾಖೆಯಿಂದ ಅದಕ್ಕೆ ಸೂಕ್ತ ಚಿಕಿತ್ಸೆ ನೀಡಿ ಅದನ್ನ ಕಾಪಾಡಕ್ಕೆ ನೀವು ಕಾರಣಕರ್ತರಾಗಿದ್ರೆ, ಹಾಗೆ ಬೇರೆ ಇಲ್ಲಿ ಯಾವ್ದೋ ಫ್ಲೈಓವರ್ ವಿಚಾರದಲ್ಲಿ ಬಂದಾಗ ಅವತ್ತು ಸಂಘಟನೆ ಅಂದ್ರೆ ಜನರ ಒಂದು ಏನಂತಂದ್ರೆ ಕಷ್ಟ ಕಾರ್ಪಣ್ಯಕ್ಕೆ ತತ್ಕ್ಷಣ ಸ್ಪಂದಿಸ್ತಕ್ಕಂಥ ಒಂದು ಸಂಘಟನೆ ಆಗಿ ನೀವು ಹೊರಹೊಮ್ತೀರಾ. ಮುಂದಿನ ದಿನಗಳಲ್ಲಿ ನಿನ್ನೊಂದು ಯಶಸ್ವಿ ಸಂಘಟನೆ ಆಗ್ಲಿ ಅಂತೇಳಿ ಹಾರೈಸ್ತಾ ಇಲ್ಲಿ ಕರೆಸಿ ಮಾತಾಡಕ್ಕೆ ಒಂದು ಅವಕಾಶ ಕೊಟ್ಟಂತ ಮೇಲೆ ಒಂದು ನಾನು ಮಾತು ಮುಗಿಸ್ತೀನಿ.
ಸದಾ ರಾಜಕಾರಣದಲ್ಲಿ ಸಕ್ರಿಯವಾಗಿ ಎಲ್ಲರನ್ನೂ ಮೆಚ್ಚಿಸಿ ಇವತ್ತಿನ ದಿವಸ ಮಾಜಿ ಕಾರ್ಪೊರೇಟರು, ಮಾಜಿ ಮಹಾನಗರ ಪಾಲಿಕೆಯ ವಿರೋಧ ಪಕ್ಷದ ನಾಯಕರಾಗಿ ಕೆಲಸ ಮಾಡಿರ್ತಕ್ಕಂತಹ, ಕನ್ನಡದ ಬಗ್ಗೆ ಇಷ್ಟುವರೆಗೂ ಮತ್ತು ಮಾಜಿ ನಗರಸಭಾ ಅಧ್ಯಕ್ಷರು ಕೂಡ ಆಗಿದ್ರು.
ಅಧ್ಯಕ್ಷರು ಆಗಿದ್ರು.
ಅಂತಹ ನಮ್ಮ ರಮೇಶ್ ಹೆಗಡೆ ಅವರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ತಾವೆಲ್ಲರೂ ಕೂಡ ಕನ್ನಡದ ಮನಸ್ಸಿನಿಂದ ಕನ್ನಡಕ್ಕೋಸ್ಕರ ಅಂತ ಹೇಳಿ ಏನು ಈ ರೀತಿ ಸೇರಿ ನಮಗೆಲ್ಲರಿಗೂ ಕೂಡ ಬೆಂಬಲವನ್ನು ಸೂಚಿಸಿ ನನಗಾಗ್ಲಿ ಮಧುಗಾಗ್ಲಿ ಬೆನ್ತಟ್ಟಿ ನಮಗೆ ಸಹಕಾರವನ್ನು ಕೊಟ್ಟು ಇಷ್ಟರ ಮಟ್ಟಿಗೆ ಮಾಡಲಿಕ್ಕೆ ನಮಗೆ ಸಂಘಟನೆಯನ್ನು ಮಾಡಲಿಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದೀರಾ. ತಮ್ಮೆಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಜೊತೆಯಲ್ಲಿ ಈ ಒಂದು ಕಾರ್ಯಕ್ರಮ ತಮ್ಗೆಲ್ಲರಿಗೂ ಗೊತ್ತು, ಏನು ಒಂದು ತಿಂಗಳು 2 ತಿಂಗಳಿಂದ ಆಯೋಜನೆ ಮಾಡಿದಂಥ ಕಾರ್ಯಕ್ರಮ ಅಲ್ಲ ಇದು. ಕೇವಲ 4 ದಿನಗಳಲ್ಲಿ ತೀರ್ಮಾನವನ್ನು ತಗೊಂಡು 4 ದಿನದೊಳಗೆ ಇಂಥ ಒಂದು ಜಾಥಾವನ್ನು ನಡೆಸಬೇಕು ಅಂತ ಹೇಳಿ ತೀರ್ಮಾನ ತಗೊಂಡಾಗ ನಾನೇನೋ ಬರ್ತೀನಿ ಸರಿ, ಆದ್ರೆ ನೀವೆಲ್ಲರೂ ಕೂಡ ಒಗ್ಗಟ್ಟಾಗಿ ನಾವು ಮಾಡ್ತೀವಿ ಅಂತ ಹೇಳಿ ಇವತ್ತು ಭಾಗದ ಮೂಲೆ ಮೂಲೆಗಳಿಂದ ಬಂದಿದ್ದೀರಾ. ತಮ್ಮೆಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಸಿಂಹಸೇನೆ ವತಿಯಿಂದ ಧನ್ಯವಾದಗಳನ್ನು ತಿಳಿಸ್ತೇನೆ. ಹಾಗೆ ಈಶ್ವರಪ್ಪನವರು ಈ ಕಾರ್ಯಕ್ರಮಕ್ಕೆ ಬರ್ತೀನಿ ಅಂದಿದ್ರು, ಕಾರಣಾಂತರದಿಂದ ಬಂದಿಲ್ಲ. ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ಸ್ವಾಗತವನ್ನು ಬಯಸ್ತಾ, ಬಹಳ ಬಿಸಿಲಾಗಿದೆ, ಮಾತಾಡ್ಲಿಕ್ಕೆ ಬಹಳಷ್ಟು ಇದೆ, ಆದ್ರೆ ಒಂದು ಮಾತನ್ನು ಮಾತ್ರ ಹೇಳ್ತೀನಿ, ಇತಿಹಾಸ ರಚನೆ ಮಾಡೋರು ಇತಿಹಾಸ ಓದ್ಬೇಕು ಅನ್ನೋಂಥ ಅವಶ್ಯಕತೆ ಇಲ್ಲ. ಕನ್ನಡದ ಮನಸ್ಸಿರೋನಿಗೆ ಕನ್ನಡದ ಇತಿಹಾಸ ತಿಳ್ಕೋಬೇಕು ಅನ್ನೋಂಥ ಅವಶ್ಯಕತೆ ಇಲ್ಲ. ಕನ್ನಡ ಅನ್ನುವಂಥದ್ದು ಹೃದಯದಲ್ಲಿದ್ರೆ, ತಲೆನಲ್ಲಿದ್ರೆ ಅವತ್ತೇ ಆ ಕ್ಷಣದಲ್ಲೇ ಅವನ ಒಬ್ಬ ದೊಡ್ಡ ಇತಿಹಾಸನಾಗಿ ಬದಲಾವಣೆ ಆಗುವಂತ ದೊಡ್ಡ ಕನ್ನಡಿಗನಾಗ್ತಾನೆ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ. ಯಾಕೆ ಮಾತಾಡ್ತಾ ಇದ್ದೀನಿ ಅಂದ್ರೆ, ನಾನು ಬಹಳಷ್ಟು ಸತಿ ನನ್ನ ಅನುಭವದ ಪ್ರಕಾರ ಹೇಳ್ತಾ ಇದ್ದೀನಿ, ಕನ್ನಡದ ಬಗ್ಗೆ ಏನ್ ಗೊತ್ತು, ಅವ್ರ ಅಧ್ಯಕ್ಷರು ಇವ್ರು ಇದು ಅಂತ ಹೇಳ್ತಾರೆ, ಏನ್ ಗೊತ್ತು ಅಂತ ಕೇಳ್ತಾರೆ. ಏನ್ ಗೊತ್ತಿದೆಯೋ ಬಿಟ್ಟಿದೆಯೋ ಗೊತ್ತಿಲ್ಲ, ದೇವ್ರಿಗೆ ಊದಿನ ಕಡ್ಡಿ ಹಚ್ಚೋದ್ ಗೊತ್ತು, ದೇವರಲ್ಲಿ ಪ್ರಾರ್ಥನೆ ಮಾಡೋದ್ ಗೊತ್ತು, ಜೀವನ ನಡ್ಸೋದ್ ಗೊತ್ತು ಅಂದವರು. ಅದೇ ರೀತಿ ಕನ್ನಡಾಂಬೆ ಗೊತ್ತು, ಕನ್ನಡದ ನೆಲ ಜಲದ ಮಣ್ಣಿನಲ್ಲಿರತಕ್ಕಂಥ ಕನ್ನಡಿಗರಿಗಾಗೋ ಸಮಸ್ಯೆ ಗೊತ್ತು, ಅವ್ರಿಗೆ ಸ್ಪಂದಿಸ್ತೀವಿ ಅಂತ ಹೇಳಿ ಮಾಡ್ಕೊಂಡಿರುವಂತಹ ಸಂಘಟನೆ ಅಂದ್ರೆ ಅದು ಸಿಂಹಸೇನೆ. ಕೇವಲ ನೆಲ ಜಲಕ್ಕೋಸ್ಕರ ಕೂತ್ಕೊಂಡಿರೋದಲ್ಲ, ಸಾಮಾನ್ಯ ಪ್ರಜೆಯಿಂದ ಹಿಡಿದು ಕಟ್ಟ ಕಡೆಯ ಕನ್ನಡಿಗ ಯಾರೇ ಆಗಿರ್ಬೋದು ಅವರೆಲ್ಲರಿಗೂ ಕೂಡ ಸ್ಪಂದಿಸ್ಬೇಕು, ಅವರೆಲ್ಲರ ಪರವಾಗಿ ನಿಲ್ಲಬೇಕು. ಅದು ರಸ್ತೆ ವಿಚಾರ ಆಗಿರ್ಬೋದು, ಮೂಕ ಪ್ರಾಣಿಯ ವಿಚಾರ ಆಗಿರ್ಬೋದು, ಜಲದ ವಿಚಾರ ಆಗಿರ್ಬೋದು, ಯಾವುದೇ ವಿಚಾರ ಆಗಿರ್ಬೋದು, ದಿಟ್ಟತನದಿಂದ ಹೋರಾಟದಲ್ಲಿ ಜಯ ಸಾಧಿಸೋವರೆಗೂ ಬಿಡೋದಿಲ್ಲ ಅಂತ ಹೇಳಿ ಸಂಘಟನೆ ತೀರ್ಮಾನ ತಗೊಂಡ್ರೆ ತಮ್ಮೆಲ್ಲರ ಸಹಕಾರದಿಂದ ಇವತ್ತು ನಾವು ಬಹಳಷ್ಟು ಕೆಲಸಗಳನ್ನ ಈ ನಗರದಿಂದಲೇ ಪ್ರಾರಂಭ ಮಾಡಿ ಗೆದ್ದಿದ್ದೀವಿ. ಮೊದಲನೇದಾಗಿ ಫ್ಲೈಓವರ್ ಇಂದ ಜ್ಞಾಪಿಸ್ಕೊಂಡ್ರು ರಮೇಶ್ ಹೆಗಡೆ ಅವ್ರು ಮಾತಾಡ್ತಾ, ಕಾಂತೇಶಣ್ಣವರು, ಈಶ್ವರಪ್ಪ ಅವರು ಅವತ್ತಿನ ದಿವಸ ಅದೇ ರಸ್ತೆಯಲ್ಲಿ ಹೋಗೋರಿಗೆ ನಾವು ಅವ್ರ ಗಾಡಿಗೆ ಅಡ್ಡ ಬಿದ್ದು ಅವರನ್ನು ಇಳಿಸಿ ನಮ್ಮ ಪ್ರತಿಭಟನೆ ಒಳಗೆ ಭಾಗಿಯಾಗಂಗ್ ಮಾಡ್ಕೊಂಡ್ವಿ. ಅವರು ಕೂಡ ಸಹಕಾರ ಕೊಟ್ಟರು. ಇವತ್ತು ಯಾವುದು 2 ಕೋಟಿ 3 ಕೋಟಿ ಪೆಂಡಿಂಗ್ ಅಲ್ಲಿ ಇತ್ತು, ಅದು ರಿಲೀಸ್ ಆಗಿ ಅಲ್ಲಿ ರಸ್ತೆ ನಿರ್ಮಾಣ ಆಗ್ಲಿಕ್ಕೆ ಅವಕಾಶ ಆಗಿದೆ. ನಮಗೆ ಹೆಸರು ಬೇಡ, ಅಲ್ಲಿ ಉಸಿರು ನಿಂತು ಇಬ್ರು ಸತ್ತಿದ್ರು, ಆ ಧೂಳಿನ ಹೊಡೆತಕ್ಕೆ ಇಬ್ರು ಜೀವನ ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ನಾವು ಹೋರಾಟ ಮಾಡಿದ್ವಿ. ಅಲ್ಲಿರ್ತಕ್ಕಂಥ ಜನ ನಮ್ಮನ್ನು ನೆನೆಸ್ತಾ ಇದ್ದಾರೆ, ಕನ್ನಡ ಸಂಘದವ್ರು ಬಂದು ಇಂಥ ಒಂದು ಒಳ್ಳೆ ಕೆಲಸ ಮಾಡೋದ್ರು ಅಂತ. ಅದು ಸಾಕು. ಮೂಕ ಪ್ರಾಣಿ ಸಂಘಕ್ಕೇನು ದೇಣಿಗೆ ಕೊಡೋದಿಲ್ಲ, ಸಂಘಕ್ಕೇನು ಬಂದು ಅದು ನಮ್ಮ ಜೊತೆಯಲ್ಲಿ ಏನು ಪ್ರತಿಭಟನೆಗಾಗ್ಲಿ ಮತ್ತೊಂದಕ್ಕಾಗ್ಲಿ ಬರಲ್ಲ. ಆದ್ರೆ ಅದ್ರ ರೋದನೆಯನ್ನ ನೋಡ್ಬಿಟ್ಟು ನಾವಿವತ್ತು ಸಂಘಟನಾತ್ಮಕವಾಗಿ ಹೋಗಿ ಪ್ರತಿಭಟನೆಗಳನ್ನ ಮಾಡಿದ್ವಿ.